ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಅಣ್ಣನ ಸಾವು ನೆನಪಾಗತ್ತೆ ಅಲಂಬುಸನಿಗೆ.
ಓಕೆ.
ಅವನು ಬಕಾಸುರನ ತಮ್ಮ.
ಓಹೋ, ಅಲಂಬುಸ ಬಕಾಸುರನ ತಮ್ಮ ಅಲ್ವಾ?
ಹಾಂ, ಇವನೇ ಕೊಂದಿದ್ದಲ್ಲ ಭೀಮ, ಅದು ನೆನಪಾಗತ್ತೆ.
ಹ್ಞೂ.
ಘಟೋತ್ಕಚನನ್ನೆಲ್ಲೋ ಕೆರಳಿಸ್ತು ಅಂತ ಅನ್ಸತ್ತೆ.
ಘಟೋತ್ಕಚನು ಬಂದಿರ್ತಾನೆ, ಅಲ್ಲಿರ್ತಾನೆ.
ಅರ್ಜುನ ಗುರು, ನಿನ್ನ ಸ್ನೇಹಿತ, ನಿನಗೆ ಸಹೋದರನಂತೆ ಇರೋನು, ಅವನು ಕಷ್ಟದಲ್ಲಿದ್ದಾನೆ ಅಂತ ನನಗನ್ನಿಸ್ತಾ ಇದೆ, ಹಾಗಾಗಿ ನೀನು ಅವನ ಸಹಾಯಕ್ಕೆ ಹೋಗಬೇಕು ಅಂತ ಹೇಳ್ತಾನೆ ಸಾತ್ಯಕಿಗೆ ಯುಧಿಷ್ಠಿರ.
ಓಕೆ.
ದ್ರೋಣರನ್ನು ಕಣ್ಣೆತ್ತಿ ನೋಡೋಕ್ಕಾಗೋದಿಲ್ಲ, ಆ ಥರದಲ್ಲಿ ಘೋರವಾದ ಯುದ್ಧ ಮಾಡ್ತಾರೆ ದ್ರೋಣರು.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata, ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ Jagadish Sharma sir. Sir, welcome to the show. ನಮಸ್ತೆ.
ನಮಸ್ತೆ.
ಈ ಒಂದು ಪ್ರಸಂಗವನ್ನು ಮುಂದುವರ್ಸೋಕ್ಕಿಂತ ಮುಂಚೆ ಎರಡು ವಿಚಾರಗಳನ್ನ ಹೇಳ್ಬೇಕು ಅನ್ಕೊಂಡೆ. ಒಂದು, ನಮ್ಮ ಸ್ಕ್ರೀನ್ ಮೇಲೆ ನೀವು ಬಹುಶಃ ಒಂದಷ್ಟು ಲಿಂಕ್ಗಳನ್ನ ನೋಡ್ತಾ ಇರಬಹುದು. ಈಗ ಫಾರ್ ಎಕ್ಸಾಂಪಲ್ ಮಹಾಭಾರತ ಮಾತಾಡ್ತಾ ಇದೀವಿ ನಾವು. ಸೊ ಮಹಾಭಾರತ ಕುರಿತಾಗಿ ಸರ್ ಬರೆದಿರುವಂಥ ಪುಸ್ತಕಗಳ ಲಿಂಕ್ಗಳು ನಮ್ಮ ಸ್ಕ್ರೀನ್ ಮೇಲೆ ಕಾಣುತ್ತೆ. ಸೊ ಮತ್ತು ಬೇರೆ ಬೇರೆ ಪುಸ್ತಕಗಳ ಲಿಂಕ್ಗಳು ಅಥವಾ ಬೇರೆ ಪ್ರಾಡಕ್ಟು ಸರ್ವಿಸ್ ಲಿಂಕ್ ಕೂಡ ಕಾಣಬಹುದು. ಯಾವುದಾದ್ರಲ್ಲಿ ನಮ್ಮ ಪುನೀತ್ ಅದನ್ನು ಕ್ಯೂರೇಟ್ ಮಾಡಿ ತಂದು ಇಲ್ಲಿ ಇಟ್ಟಿರ್ತಾರೆ. ಆಸಕ್ತರು ಅದನ್ನು ಖರೀದಿ ಮಾಡ್ಬೋದು. ಮುಂಚೆ ಡಿಸ್ಕ್ರಿಪ್ಷನ್ಗೆ ಹೋಗಿ ನೀವು ತಗೋಬೇಕಾಗಿತ್ತು, ಈಗ ನೀವು ಸ್ಕ್ರೀನ್ ಮೇಲೆ ಕಾಣುತ್ತೆ, ಅದನ್ನು ನೀವು ತಗೋಬಹುದು ಅನ್ನೋದನ್ನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಎರಡನೇದು, ಮೆಂಬರ್ ಕಮ್ಯುನಿಟಿನಲ್ಲಿ ನಾವು ಒಂದಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನ ಹಾಕ್ತಾ ಇದ್ದೀವಿ. ಸರ್ದಿರ್ಬೋದು ಮತ್ತು ಬೇರೆ ಗೆಸ್ಟ್ಗಳಿರ್ಬೋದು. ದಯವಿಟ್ಟು ಅಲ್ಲೂ ಕೂಡ ಜಾಯ್ನ್ ಆಗುವಂಥ ಆಸಕ್ತರು ದಯವಿಟ್ಟು ಅಲ್ಲೂ ಕೂಡ ಜಾಯ್ನ್ ಆಗಿ ಇನ್ನೊಂದಷ್ಟು ಅದನ್ನು ಬಿಹೈಂಡ್ the screen ಸೀನ್ಸ್ಗಳಿರ್ಬಹುದು ಮತ್ತು ಇನ್ನೊಂದಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿರ್ಬೋದು, ಅದನ್ನೆಲ್ಲವನ್ನು ಕೂಡ ಅಲ್ಲಿ ಸೇರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸೊ ಅಷ್ಟು ಹೇಳ್ತಾ ನಾನು ಮತ್ತೆ ವಾಪಸ್ ಮಹಾಭಾರತಕ್ಕೆ ಬರೋದಾದರೆ, ಎಸ್ ಸರ್. ಸೊ ಇಲ್ಲಿ ನಾವು ನಿಂತಿದ್ದೀವಿ 14ನೇ ದಿನದ ಈ ಒಂದು ಯುದ್ಧದ ಮಧ್ಯೆ. ಸೊ ಯುಧಿಷ್ಠಿರ ಮತ್ತೆ ಯುದ್ಧ ಮುಂದುವರಿಸ್ತಾನೆ,
ಹಾಂ, ಯುಧಿಷ್ಠಿರ ಅಂದರೆ ಈಗ ಹೋಗಿದ್ದಾನೆ, ಮತ್ತೆ ಬರ್ತಾನೆ ಅವನು ಮುಂದೆ.
ಮತ್ತೆ ಬರ್ತಾನೆ. ಓಕೆ.
ಈಗ ಇವರ ದ್ವಂದ್ವ ಯುದ್ಧಗಳನ್ನು ಹೇಳ್ತಾ ಹೋಗ್ತಾ ಇದ್ದಾರೆ. ಅಲ್ಲಿ ಅರ್ಜುನನ ಆ ಕಡೆ ಅಲ್ಲಿ ನಡೀತಾ ಇದೆ, ಇಲ್ಲಿ ದ್ವಂದ್ವ ಯುದ್ಧಗಳು ಏನೇನಾಯಿತು ಅಂತ. ಅದರಲ್ಲಿ ಎರಡು ಜನ ಮಹಾವೀರರು, ಕೌರವರ ಕಡೆ ಇಬ್ಬರು ಮಹಾವೀರರು ಹೋದರು ಅಂತ. ಈ ಕಡೆ ಸಹದೇವ ಮತ್ತು ದುರ್ಮುಖರ ನಡುವೆ, ದುರ್ಮುಖ ಅಂದರೆ ಧೃತರಾಷ್ಟ್ರನ ಇನ್ನೊಬ್ಬ ಮಗ, ಅವರಿಬ್ಬರ ನಡುವೆಯಲ್ಲಿ ಯುದ್ಧ ಮುಂದುವರಿಯತ್ತೆ. ಭ್ರಾತ ಭ್ರಾತರಮಾಯ ಅಂತಮ್ ಅಂತ ಅಣ್ಣ ತಮ್ಮಂದರ ನಡುವೆ ಮತ್ತೊಂದು ಯುದ್ಧ ನಡೆಯುತ್ತೆ. ಆ ಯುದ್ಧ ಜೋರಾಗೆ ನಡೆಯುತ್ತೆ ಇಬ್ಬರದ್ದು. ಆ ಯುದ್ಧದಲ್ಲಿ ಸಹದೇವ ಅವನ ಕುದುರೆಯನ್ನು ಕೊಂದು ಬಿಡ್ತಾನೆ ದುರ್ಮುಖನದ್ದು. ಈ ಕುದುರೆ ಕೊಲ್ಲೋದು, ಸಾರಥಿ ಕೊಲ್ಲೋದು ಅನ್ನೋದೆಲ್ಲ ಯಾಕೆ ಬರುತ್ತೆ ಅಂದರೆ ಅದು ಸುಲಭ ಅಲ್ಲ. ಅದು ವಾಸ್ತವವಾಗಿ ಇವರನ್ನು ತಪ್ಪಿಸಿ, ಇವರು ನಿರಂತರವಾಗಿ ಬಾಣ ಪ್ರಯೋಗವೋ ಏನೋ ಒಂದು ಮಾಡ್ತಾ ಇರ್ತಾರೆ, ಅದಕ್ಕೆ ಉತ್ತರ ಕೊಡ್ತಾ ಇರಬೇಕು. ಒಂದು ಕ್ಷಣವೂ ಅವರೇ ನಿಲ್ಲಿಸಿರೋದಿಲ್ಲ. ಆದರೆ ಅವರಿಗೆ ಉತ್ತರ ಕೊಟ್ಟು ಅವನು ಇನ್ನೊಂದು ಬಾಣವನ್ನು ಇವ್ರ ಕಡೆ ಬಿಡೋದ್ರ ನಡುವೆ ಏನೋ ಒಂದು ಮಾಡಿದಾಗ ಮಾತ್ರ ಕುದುರೆ ಮೇಲೋ ಸಾರಥಿ ಮೇಲೋ ದಾಳಿ ಮಾಡೋದಕ್ಕಾಗತ್ತೆ.
ಕರೆಕ್ಟ್.
ಅದನ್ನು ಸುಲಭಕ್ಕೆ ಮಾಡೋಕೆ ಬಿಡಲ್ಲ ಅವರು.
ಹ್ಞೂ ಹ್ಞೂ
ಹಾಗಾಗಿ ಅದು ಮುಖ್ಯ ಆಗತ್ತೆ ಯುದ್ಧದಲ್ಲಿ. ಅವನ ಕುದುರೆಗಳು ಸಾಯ್ತವೆ
ಯಾರ್ದು ಸರ್?
ದುರ್ಮುಖನದ್ದು. ಆಗ ಅವನು ನಿರಮಿತ್ರನ ರಥವನ್ನು ಏರ್ಕೊಳ್ತಾನೆ. ಅವನು ಅವನ ರಥವನ್ನು ಏರಿದ ಮೇಲೆ ಸಹದೇವ ಮತ್ತು ನಿರಮಿತ್ರರಿಗೆ ಯುದ್ಧ ಆರಂಭ ಆಗುತ್ತೆ. ನಿರಮಿತ್ರ ಅಂತ ಒಬ್ಬ ರಾಜ, ನಿರಮಿತ್ರನನ್ನು ಕೊಂದು ಬಿಡ್ತಾನೆ ಸಹದೇವ.
ಓಕೆ, ಇನ್ನೊಂದು ವೀರ ಇಲ್ಲಿ ತೀರ್ಕೊಂಡು.
ಅವನು ಮತ್ತು ತ್ರಿಗರ್ತನೆ, ತ್ರಿಗರ್ತದ ಇನ್ನೊಬ್ಬ ರಾಜಕುಮಾರ ಅವನು. ತ್ರಿಗರ್ತದವರೇ ಇಬ್ಬರು ಸತ್ತರು. ತ್ರಿಗರ್ತದವರು duryodhana ನ ಬಹಳ ಅಂದರೆ ಹಾರ್ಡ್ ಕೋರ್ ಫಾಲೋವರ್ಸ್ ಅಂತ ಲೆಕ್ಕ ಅವರು ತ್ರಿಗರ್ತರು. ಅವನು ಸಾಯ್ತಾನೆ ಮತ್ತೊಬ್ಬ. ತ್ರಿಗರ್ತರಲ್ಲಿ ಇಬ್ಬಿಬ್ಬರು ಸತ್ತಿದ್ದರಿಂದಾಗಿ, ಅದರಲ್ಲೂ ಈಗ ರಾಜಕುಮಾರನೇ ಸತ್ತಿದ್ದರಿಂದಾಗಿ ಅಲ್ಲಿ ಹಾಹಾಕಾರ ಜೋರಾಗಿರುತ್ತೆ ತ್ರಿಗರ್ತ ಸೈನ್ಯದಲ್ಲಿ. ಅವರು ಎದುರಿಗಿರ್ತಾರೆ ಅವತ್ತು.
ಓಕೆ
ನಕುಲ ಮತ್ತು ವಿಕರ್ಣರಿಗೆ ಯುದ್ಧ ಆಗ್ತಾ ಇರುತ್ತೆ. ಧೃತರಾಷ್ಟ್ರನ ಮಗ ವಿಕರ್ಣ ಬಹಳ ಬೇಗ ನಕುಲ ಇವನನ್ನು ಗೆದ್ದು ಬಿಡುತ್ತಾನೆ, ವಿಕರ್ಣನನ್ನು.
ಓಕೆ, ವಿಕರ್ಣನು. ಹ್ಞೂ ಹ್ಞೂ
ವಿಕರ್ಣ ಆ ಕಡೆ ಇರೋರಲ್ಲಿ ವಿವೇಕಿಗಳಲ್ಲೊಬ್ಬ. ದ್ರೌಪದಿ ವಸ್ತ್ರಾಪಹರಣದ ಪ್ರಯತ್ನ ಎಲ್ಲ ಮಾಡಿದಾಗ ಅದನ್ನು ವಿರೋಧಿಸಿದ್ರಲ್ಲಿ ಅವನು ಒಬ್ಬ. ಆದರೆ ಆ ಕಡೆನೇ ಇದ್ದೇ ಯುದ್ಧ ಮಾಡುತ್ತಾನೆ ಅವನು.
ಆ ಕಡೆನೇ ಎದ್ದು ಯುದ್ಧ ಮಾಡ್ತಾನೆ. ಹ್ಞೂ
ಸಾತ್ಯಕಿ ಮತ್ತು ವ್ಯಾಘ್ರದತ್ತರಿಗೆ ಯುದ್ಧ ಆಗ್ತಾ ಇರುತ್ತೆ. ಬಹಳ ಜೋರಾಗಿ ವ್ಯಾಘ್ರದತ್ತ ದಾಳಿ ಮಾಡ್ತಾನೆ ಸಾತ್ಯಕಿಯ ಮೇಲೆ. ಮಾಡಿ ಆ ಯುದ್ಧ ನಡೆಯುತ್ತೆ. ಅದರಲ್ಲಿ ಅವನ ಕುದುರೆ, ಸಾರಥಿ ಎಲ್ಲರನ್ನೂ ಕೊಂದು ವ್ಯಾಘ್ರದತ್ತನನ್ನು ಕೊಲ್ತಾನೆ ಸಾತ್ಯಕಿ.
ಸಾತ್ಯಕಿ.
ಅವನು ವ್ಯಾಘ್ರದತ್ತ ಅಂದರೆ ಮಗಧದ ರಾಜಕುಮಾರ ಅವನು
ಹ್ಞೂ ಹ್ಞೂ ಆ ಹೆಸರು ಫಸ್ಟ್ ಚೆನ್ನಾಗಿದೆ, ಫಸ್ಟ್ ಟೈಮ್ ಕೇಳ್ತಾ ಇರೋದು ವ್ಯಾಘ್ರದತ್ತ ಅಂತ ಹೇಳಿ.
ವ್ಯಾಘ್ರದತ್ತ.
ಹ್ಞೂ
ವ್ಯಾಘ್ರದತ್ತನ ಸಾವಿನಿಂದಾಗಿ ಅವರು ಸಿಟ್ಟಾಗ್ತಾರೆ ಮಗಧದ ಸೈನಿಕರು. ಅವರೆಲ್ಲರೂ ಸಾತ್ಯಕಿಯನ್ನು ಮುತ್ತುತ್ತಾರೆ. ಆದರೆ ಅವನ ಮುಂದೆ ಸಾತ್ಯಕಿ ಮಹಾಪರಾಕ್ರಮಿ, ಅವರಿಗೇನು ಮಾಡೋದಕ್ಕಾಗೋದಿಲ್ಲ.
ಓಕೆ
ಬಹಳ ಬೇಗ ಅವರೆಲ್ಲರನ್ನೂ ಸೋಲಿಸಿ ಬಿಡ್ತಾನೆ ಅವನು. ಸೋಲಿಸ್ತಾನೆ, ಅವರು ಓಡ್ತಾರೆ ಅಲ್ಲಿಂದ. ಅಂದರೆ ಮಹಾಸೈನ್ಯಗಳೇ ಸೋಲ್ತಾ ಹೋಗ್ತವೆ ಈಗ. ತ್ರಿಗರ್ತರು ಓಡ್ತಾರೆ. ಅದಾದ ಮೇಲೆ ಇಲ್ಲಿ ಮಗಧ ಸೈನ್ಯ ಪಲಾಯನ ಮಾಡುತ್ತೆ. ಅದನ್ನು ನೋಡಿ ದ್ರೋಣರು ಬಹಳ ಸಿಟ್ಟಿನಿಂದ ಸಾತ್ಯಕಿಗೆ ಎದುರಾಗ್ತಾರೆ.
ಓಕೆ
ತಾವೇ ಸಾತ್ಯಕಿಯ ಎದುರಿಗೆ ಬಂದು ನಿಲ್ತಾರೆ ಯುದ್ಧಕ್ಕೆ. ಇನ್ನೊಂದು ಕಡೆಯಲ್ಲಿ ಸೋಮದತ್ತಿ ಮತ್ತು ಉಪಪಾಂಡವರ ನಡುವೆ ಯುದ್ಧ ನಡೀತಾ ಇರುತ್ತಲ್ಲ. ಸೋಮದತ್ತಿ ಅಂದರೆ ಸೋಮದತ್ತನ ಮಗ. ಸೋಮದತ್ತ ಅಂದರೆ ಅವನು ಬಾಹ್ಲಿಕನ ಮಗ. ಬಾಹ್ಲಿಕ ಅಂದರೆ ಶಂತನುವಿನ ತಮ್ಮ ಅಂತಂದರೆ ಇವರದ್ದೇ ಇನ್ನೊಂದು ಕವಲದು, ಅವ್ರುಗಳಲ್ಲೇ ನಡೀತಾ ಇದೆ.
ಓಕೆ ಓಕೆ ಹ್ಞೂ ಹ್ಞೂ ಓಕೆ ಓಕೆ
ಅವನು ಇವರೆಲ್ಲರ ಮೇಲೂ ಬಾಣ ಬಿಟ್ಟು ಒಬ್ಬನೇ ಯುದ್ಧ ಮಾಡ್ತಾ ಇರ್ತಾನೆ.
ಅಂದರೆ
ಸೋಮದತ್ತಿ.
ಸೋಮದತ್ತಿ ಅಷ್ಟು ಜೋರಾಗಿ ಯುದ್ಧ ಮಾಡ್ತಾ ಇರ್ತಾನೆ ಅವನು. ಶತಾನಿಕ ಬಹಳ, ನಕುಲನ ಮಗ ಶತಾನಿಕ ಅವನ ಮೇಲೆ ಬಹಳ ಜೋರಾಗಿ ಆಮೇಲೆ ದಾಳಿ ಮಾಡ್ತಾನೆ. ಅವರ ಈ ಜೋರಾದ ದಾಳಿಯಲ್ಲಿ ಅರ್ಜುನನ ಮಗ ಅವನ ಕುದುರೆಗಳು, 4 ಕುದುರೆಗಳನ್ನು ಕೊಲ್ತಾನೆ
ಅರ್ಜುನ್ ಮಗ ಅಂದರೆ ಯಾರು?
ಶ್ರುತಕೀರ್ತಿ.
ಓಕೆ.
ಭೀಮನ ಮಗ ಅವನ ಧನಸ್ಸನ್ನು ಭೇದಿಸ್ತಾನೆ, ತುಂಡು ಮಾಡ್ತಾನೆ. ಯುಧಿಷ್ಠಿರನ ಮಗ ಪ್ರತಿವಿಂಧ್ಯ ಅವನ ಧ್ವಜವನ್ನು ತುಂಡರಿಸ್ತಾನೆ. ನಕುಲನ ಮಗ ಶತಾನೀಕ ಅವನ ಸಾರಥಿಯನ್ನು ಹೊಡಿತಾನೆ.
ಓಕೆ.
ಸಹದೇವನ ಮಗ ಅವನ ತಲೆಯನ್ನೇ ಕತ್ತರಿಸ್ತಾನೆ. ಸೋಮದತ್ತಿ ಬಹಳ ದೊಡ್ಡ ವೀರನೇ ಅವ್ರ ಜೊತೆಗಿದ್ದವನು, ಅವನ ಮರಣ ಕೂಡ ಆಗತ್ತೆ.
ನಾಲ್ಕನೇದಿದು ಅಲ್ವಾ? ನಾಲ್ಕು.
ನಾಲ್ಕನೇದು ಅದಾಗ್ತಾ ಇದ್ದ ಹಾಗೆ ಕೌರವ ಸೈನ್ಯವೇ ಅಲ್ಲೋಲ ಕಲ್ಲೋಲ ಆಗಿಬಿಡತ್ತೆ. ಇನ್ನೊಂದು ಕಡೆಗೆ ಅಲಂಬುಸ ಮತ್ತು ಭೀಮನ ಯುದ್ಧ ನಡೀತಾ ಇರುತ್ತೆ. ಅಂದರೆ ಇವತ್ತಿನ ಯುದ್ಧದಲ್ಲಿ ಏನು ಅಂದರೆ ಅವ್ರ ಕಡೆಗೆ ಹೆಚ್ಚು ಪೆಟ್ಟು ಬೀಳ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ.
ಕೌರವರ ಕಡೆಗೆ.
ಹೌದು, ಅದಕ್ಕೆ ಬಹಳ ಮುಖ್ಯ ಕಾರಣ ಅಂದರೆ ಅವತ್ತು ಯುದ್ಧಕ್ಕೆ ಬಂದ ಆ ಇದಿದೆಯಲ್ಲ, ಅದು ಒಂದು ಒಂದು ತಿರುವು ಬಂದ್ಬಿಡುತ್ತಲ್ಲ. ಇವರು ದಾಳಿ ಮಾಡ್ತಾ ಇದ್ದಾರೆ, ಇವರಿಗೆ ಗುರಿ ಏನು ಅಂದರೆ ದಾಳಿ, ಅವರಿಗೆ ಗುರಿ ರಕ್ಷಣೆ. ರಕ್ಷಣಾತ್ಮಕವಾಗಿ ಆಡುವಾಗ ಕಷ್ಟ.
ಹೌದು,
ಈಗ ಅವರಿಗೇನಾಗಿದೆ, ಜಯದ್ರಥನನ್ನು ರಕ್ಷಿಸಬೇಕು ಅನ್ನೋದಷ್ಟೇ ಗುರಿ. ಜಯದ್ರಥನ ರಕ್ಷಿಸಬೇಕು ಅಂತ ಅಂದಾಗ ಏನಾಗಿದೆ ಅಂದರೆ ಇಡೀ ಪಾಂಡವ ಸೈನ್ಯವೇ ಮುನ್ನುಗ್ಗದೆ ಇರೋ ಥರ ನೋಡ್ಕೋಬೇಕಾಗಿದೆ. ಮುನ್ನುಗ್ಗಬಾರದು, ತಡಿಬೇಕು ಅನ್ನೋ ಥರ. ಇವ್ರ ಗುರಿ ಏನಂದರೆ ಮುನ್ನುಗ್ಗಿ ಹೋಗಬೇಕು ಅಂತ. ಹಾಗಾಗಿ ಇವರು ಆಕ್ರಮಣ ಮಾಡ್ತಾ ಇದ್ದಾರೆ, ಅವರು ತಡೆ ಹಿಡಿತಾ ಇದ್ದಾರೆ. ಯುದ್ಧ ಹೇಗೆ ಪೆಟ್ಟು ಕೊಡತ್ತೆ ಅನ್ನೋದಕ್ಕೆ 14ನೇ ದಿನ ಬಹಳ ಜನ ಅಲ್ಲಿಯವರು ಸಾಯ್ತಾ ಇದ್ದಾರಲ್ಲ ಮಹಾವೀರರು. ಇದು ಒಟ್ಟು ಕೌರವರ ಸೋಲಿಗೂ ಒಂದು ಪ್ರಮುಖ ಕಾರಣಗಳಲ್ಲೊಂದದು. ಆದರೆ ಅದಕ್ಕೆ ಕಾರಣವಾಗಿದ್ದು ಯಾವುದು ಅಂದರೆ ಜಯದ್ರಥನದ್ದು. ಈ ಜಯದ್ರಥನ ಇದಕ್ಕೆ ಕಾರಣವಾಗಿ ಆಗಿದ್ದು ಯಾವುದು ಅಂದರೆ ಅರ್ಜುನನ ಒಂದು ಪ್ರತಿಜ್ಞೆ. ಅರ್ಜುನನ ಪ್ರತಿಜ್ಞೆ ಈಡೇರೋದಕ್ಕೆ ಬಿಡೋದಿಲ್ಲ ಅಂತ ಒಂದು ತಂತ್ರ ಮಾಡೋಕೆ ಹೋದ್ನಲ್ಲ duryodhana, ಅಗ್ನಿ ಪ್ರವೇಶ ಮಾಡಿಬಿಡ್ಲಿ ಅವನು, ಮುಗ್ದೋಗತ್ತಲ್ಲ ಯುದ್ಧ ಅನ್ನೋ ಥರ. ಅದೀಗ ವಾಪಸ್ ಹೊಡಿತಾ ಇದೆ ಅವರಿಗೆ.
ಕರೆಕ್ಟ್.
ಅಲಂಬುಸ ಮತ್ತು ಭೀಮರ ಯುದ್ಧ ಜೋರಾಗಿ ನಡೆಯುತ್ತೆ.
ಓಕೆ.
ಎಲ್ಲರಿಗೂ ಅಚ್ಚರಿ ಆಗುವಂತೆ ಅದು. ಭೀಮನನ್ನ ಗಾಯಗೊಳಿಸ್ತಾನೆ ಅವನು ಒಂದ್ಸಲ, ಗಾಯಗೊಳಿಸಿ ಅಟ್ಟಹಾಸ ಮಾಡ್ತಾನೆ.
ಓಕೆ.
ಭೀಮನ ಹಿಂಬಾಲಕರನ್ನೆಲ್ಲ ಕೊಲ್ತಾನೆ. ಒಂದು ಹಂತದಲ್ಲಿ ಅವನ ಬಾಣದ ಪೆಟ್ಟಿಗೆ ಭೀಮ ಮೂರ್ಛೆ ತಪ್ಪಿ ರಥದಲ್ಲಿ ಕುಸಿದು ಕುಳಿತುಕೊಳ್ಳೋ ಥರ ಆಗ್ಬಿಡತ್ತೆ.
ಓಕೆ.
ಆದರೆ ಮತ್ತೆ ಎಚ್ಚರಾಗಿ ಅಲಂಬುಸನ ಮೇಲೆ ಶರದಾಳಿಯನ್ನು ಮುಂದುವರಿಸ್ತಾನೆ. ಅವನು ಭೀಮನ ಪೆಟ್ಟು ಬೀಳ್ತಾ ಇರುತ್ತಲ್ಲ, ಅವನಿಗೆ ತನ್ನ ಅಣ್ಣನ ಸಾವು ನೆನಪಾಗತ್ತೆ ಅಲಂಬುಸನಿಗೆ.
ಓಕೆ.
ಅವನು ಬಕಾಸುರನ ತಮ್ಮ.
ಓಹೋ, ಅಲಂಬುಸ ಬಕಾಸುರನ ತಮ್ಮ ಅಲ್ವಾ?
ಹಾಂ, ಇವನೇ ಕೊಂದಿದ್ದಲ್ಲ ಭೀಮ, ಅದು ನೆನಪಾಗತ್ತೆ.
ಓಕೆ.
ಹಾಗಾಗಿ ಅವನು ಘೋರವಾದ ರೂಪ ತಳಿತಾನೆ. ಮಾಯಾ ಯುದ್ಧ ಇದೆಯಲ್ಲ ಅವರಿಗೆ, ಘೋರ ರೂಪ ತಳಿತಾನೆ. ತಳೆದು ಹೇಳ್ತಾನೆ, ನಿಲ್ಲು, ನನ್ನ ಪರಾಕ್ರಮ ನೋಡು ಈಗ ಅಂತ. ಅವನಿಗೆ ನೆನಪಿಸ್ತಾನೆ, ಬಕ ಅಂತ ಒಬ್ಬನನ್ನು ಕೊಂದಿಯಲ್ಲ ಅವಾಗ, ನಾನಿಲ್ಲದೇ ಇದ್ದಾಗ ಕೊಂದೆ, ಪರೋಕ್ಷೇ ಮಮ ತದ್ವೃತ್ತಂ. ನಾನಿದ್ರೆ ನಿನಗೆ ಅದು ಮಾಡೋಕ್ಕಾಗ್ತಾ ಇರಲಿಲ್ಲ ಬಕಾಸುರನನ್ನು, ನಾನಿಲ್ಲದೇ ಇದ್ದಾಗ ನನ್ನ ಅಣ್ಣನ ಕೊಂದಿದ್ದಿ ನೀನು, ಈಗ ನೋಡು ಅಂತ ಹೇಳ್ತಾನೆ ಅವನು. ಅಂದರೆ ಇಲ್ಲೆಲ್ಲ ಯಾರ್ಯಾರಿಗೋ ಯಾವ್ದ್ಯಾವ್ದೋ ದ್ವೇಷ ಇಟ್ಟು ಬಂದಿದ್ದಾರೆ ಅನ್ನೋದು. ಈಗ ಅಲಂಬುಸ ಪ್ರಾಯಶಃ duryodhana ಹುಡ್ಕೊಂಡು ಹೋಗಿದ್ನೋ ಇಲ್ವೋ ಅವನನ್ನು, ಅವನೇ ಹುಡುಕಿಕೊಂಡು ಬಂದಿರ್ತಾನೆ ಹಳೆ ಸೇಡಿಗೆ ಅಂತ.
ಹ್ಞೂ ಹ್ಞೂ ಕರೆಕ್ಟ್.
ಇಷ್ಟು ಹೇಳಿ ಅವನು ಕಾಣೆಯಾಗಿ ಬಿಡ್ತಾನೆ, ಮರೆಯಾಗಿ ಬಿಡ್ತಾನೆ, ಮಾಯ ಆಗ್ತಾನೆ.
ಓಕೆ. ಹ್ಞೂ ಹ್ಞೂ
ಮಾಯಾವಿದ್ಯೆ ಗೊತ್ತಲ್ಲ. ಮಾಯವಾಗಿ ಮೇಲಿಂದ ವಿಪರೀತ ಬಾಣಗಳ ಮಳೆ ಸುರಿಸ್ತಾನೆ. ಇದು ಬೀಳ್ತಾ ಇದೆ, ಆದರೆ ಆಕಾಶದಿಂದ ಬಾಣ ಬೀಳ್ತಾ ಇದೆ, ಅವನು ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ ಅಂತ. ಆದರೆ ಭೀಮ ಗುರುತಿಸಿ ಬಾಣ ಹೊಡೆದು ಬಿಡ್ತಾನೆ ಅವನಿಗೆ. ಮರುಕ್ಷಣದಲ್ಲೇ ಅವನು ತನ್ನ ರಥದಲ್ಲಿ ಬಂದು ಬಿದ್ದು ಬಿಡ್ತಾನೆ ಅಲಂಬುಸ.
ಅಲಂಬುಸ್. ಹ್ಞೂ ಹ್ಞೂ
ಹಾಗಂತ ಅವನೇ ನಿಲ್ಲಿಸೋದಿಲ್ಲ, ಮತ್ತೆ ಚಿತ್ರ ವಿಚಿತ್ರವಾದ ರೂಪ ತಾಳೋದಕ್ಕೆ ಆರಂಭ ಮಾಡ್ತಾನೆ. ರೂಪ ತಾಳಿ ಭೀಮನ ಜೊತೆಗೆ ಯುದ್ಧ ಮಾಡೋದಕ್ಕೆ ಆರಂಭ ಮಾಡ್ತಾನೆ.
ಓಕೆ.
ಅದನ್ನು ಪಾಂಡವ ಸೈನ್ಯದ ಮೇಲೂ ದಾಳಿ ಆರಂಭ ಮಾಡ್ತಾನೆ ಅವನು. ಅಸಂಖ್ಯ ಜನರನ್ನು ಕೊಲ್ತಾನೆ. ಪಾಂಡವರ ಸೈನ್ಯದಲ್ಲಿ ಆತಂಕ ಮನೆ ಮಾಡುತ್ತೆ, ಏನಾಗೋಗತ್ತೆ ಅಂತ. ಅವನ ಅದನ್ನು ನೋಡಿ ಇವರಲ್ಲಿ ಜಯಘೋಷ ಜೋರಾಗತ್ತೆ.
ಓಕೆ.
ಕುರು ಸೈನ್ಯದಲ್ಲಿ ಪೆಟ್ಟು ತಿಂದಿದ್ದಾರೆ, ಈಗ ಒಬ್ಬ ವಿಜೃಂಭಿಸ್ತಾ ಇದ್ದಾನಲ್ಲ, ಸಮರವಾದ್ಯಗಳು ಸಿಂಹಘೋಷ ಎಲ್ಲ ಜೋರಾಗತ್ತೆ. ಭೀಮ ತ್ವಾಷ್ಟ್ರ ಅನ್ನುವಂಥ ಒಂದು ಅಸ್ತ್ರ ಪ್ರಯೋಗ ಮಾಡ್ತಾನೆ ಆಗ ಅವನ ಮೇಲೆ.
ಓಕೆ.
ಅದು ರಾಕ್ಷಸನ ಎಲ್ಲ ಮಾಯೆಯನ್ನು ನಾಶ ಮಾಡಿಬಿಡುತ್ತೆ ತ್ವಾಷ್ಟ್ರ ಅನ್ನುವ ಅಸ್ತ್ರ.
ಹ್ಞೂ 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 ಓಕೆ.
ಮಾಯೆಗೆ ಅಸ್ತ್ರ ಅನ್ನೋದು ಪ್ರತ್ಯುತ್ತರ.
ಹ್ಞೂ ಹ್ಞೂ
ಅವನು ಅಲಂಬುಸ ಸೋಲ್ತಾನೆ. ಸೋತ ಹೆದರಿ ಮತ್ತೆ ದ್ರೋಣರ ಸೈನ್ಯದೊಳಗೆ ಓಡೋಗ್ಬಿಡ್ತಾನೆ ಉಳಿಸ್ಕೊಳ್ಳೋದಕ್ಕೆ.
ಓಕೆ.
ಈ ಅಲಂಬುಸ ಮತ್ತು ಭೀಮನಿಗೆ ಯುದ್ಧ ಆಗಿ ಇಷ್ಟ ಆಗತ್ತಲ್ಲ, ಘಟೋತ್ಕಚನನ್ನೆಲ್ಲೋ ಕೆರಳಿಸ್ತು ಅಂತ ಅನ್ಸತ್ತೆ. ಅವನು ಅಲಂಬುಸನ ಮೇಲೆ ಯುದ್ಧಕ್ಕೆ ಹೋಗ್ತಾನೆ.
ಘಟೋತ್ಕಚನು ಬಂದಿರ್ತಾನೆ, ಅಲ್ಲಿರ್ತಾನೆ ಮುಂಚೆ.
ಘಟೋತ್ಕಚ ಇರ್ತಾನಲ್ಲ, ಘಟೋತ್ಕಚ ಇಬ್ಬರು ರಾಕ್ಷಸರೇ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಅವನು ಪ್ರಾಯಶಃ ತಂದೆಗೆ ಅವನು ಇಷ್ಟೆಲ್ಲ ಮಾಡಿದ್ದು ಗೊತ್ತಾಗತ್ತಲ್ಲ, ನೋಡ್ತಾನಲ್ಲ ಅದಕ್ಕೆ ಅಂತ. ಇಬ್ಬರು ರಾಕ್ಷಸರ ಜೋರು ಯುದ್ಧ, ಮಾಯಾಯುದ್ಧವೇ ಜೋರಾಗಿ ನಡೆಯುತ್ತೆ.
ಓಕೆ.
ಇಬ್ಬರು ಬಾಣಗಳನ್ನು ಪ್ರಯೋಗ ಮಾಡ್ಕೊಳ್ತಾರೆ, ಒಬ್ಬರ ಮೇಲೆ ಗಾಯಗೊಳಿಸ್ತಾರೆ, ಆಮೇಲೆ ಮಾಯೆಯಿಂದ ಮಾಡ್ಕೊಳ್ತಾರೆ. ನೂರಾರು ಮಾಯೆಗಳು. ಅವನ್ಯಾವುದೋ ಮಾಯೆ ಸೃಷ್ಟಿಸೋದು, ಇವನು ಅದನ್ನೇ ಇದು ಮಾಡೋದು, ಇವನ್ಯಾವುದೋ ಮಾಯೆ ಸೃಷ್ಟಿಸೋದು, ಹೀಗೆ ಮಾಯಾಯುದ್ಧ ನಡೆಯುತ್ತೆ. ಘಟೋತ್ಕಚನ ಎಲ್ಲ ಮಾಯೆಗಳನ್ನು ಅವನು ಶೂನ್ಯ ಮಾಡ್ತಾ ಹೋಗ್ತಾನೆ ಅಲಂಬುಸ. ಘಟೋತ್ಕಚನ ಸಿಟ್ಟು ಹೆಚ್ಚಾಗ್ತಾ ಹೋಗತ್ತೆ, ಉಳಿದವರಿಗೂ ಸಿಟ್ಟು ಬರುತ್ತೆ ಅಲಂಬುಸ ಮಾಡ್ತಾ ಇರೋದನ್ನು. ಎಲ್ಲ ಸುತ್ತುವರೆದು ಅಲಂಬುಸನ ಮೇಲೆ ದಾಳಿ ಮಾಡ್ತಾರೆ ಭೀಮ ಮೊದಲಾದವರೆಲ್ಲ.
ಹ್ಞೂ ಹ್ಞೂ
ಆದರೆ ಅವರೆಲ್ಲ ಅಸ್ತ್ರ ಶಸ್ತ್ರಕ್ಕೆ ಪ್ರತಿಯಾಗಿ ಅಲಂಬುಸನು ಅವನ್ ಅವರನ್ನು ಎದುರಿಸ್ತಾ ಇರ್ತಾನೆ ಎಲ್ಲರನ್ನು. ಭೀಮ, ಯುಧಿಷ್ಠಿರ, ನಕುಲ, ಸಹದೇವ ಎಲ್ಲರ ಮೇಲೂ ಅವನು ದಾಳಿ ಮಾಡ್ತಾನೆ ಅಲಂಬುಸ. ಮತ್ತೆ ಉಪಪಾಂಡವರು ಅವರ ಮೇಲೂ ದಾಳಿ ಮಾಡ್ತಾನೆ ಅವನು. ಘಟೋತ್ಕಚನ ಮೇಲೂ ಬಾಣ ಪ್ರಯೋಗ ಮಾಡಿ ಎಲ್ಲರನ್ನೂ ಘಾಸಿಗೊಳಿಸ್ತಾನೆ ಅಲಂಬುಸ ಒಬ್ಬನೇ.
ಓಕೆ.
ಹೀಗೆ ಯುದ್ಧ ಜೋರಾಗಿ ಮುಂದುವರಿಯತ್ತೆ. ಅವನು ನಿಲ್ಲಿಸೋದಿಲ್ಲ, ಇವರು ನಿಲ್ಲಿಸೋದಿಲ್ಲ ಅನ್ನೋ ಥರ ಆಗುತ್ತೆ. ಸಮಬಲದ ಯುದ್ಧ ನಡೆಯುತ್ತೆ. ಎಲ್ಲರ ಜೊತೆಗೂ ಯುದ್ಧ ಮಾಡ್ತಾ ಇರುವಾಗ ಇದಕ್ಕಿದ್ದಾಗೆ ಘಟೋತ್ಕಚ ಏನು ಮಾಡ್ತಾನೆ ಅಂದರೆ, ಘಟೋತ್ಕಚ ಅವನ ಹಾರಿ ಅವನ ರಥಕ್ಕೆ ಹೋಗ್ಬಿಡ್ತಾನೆ.
ಹ್ಞೂ ಹ್ಞೂ
ಘಟೋತ್ಕಚ ಹಾರ್ತಾನೆ ಇಲ್ಲಿಂದ, ಹಾರಿ ಅಲಂಬುಸನ ರಥಕ್ಕೆ ಹೋಗ್ತಾನೆ. ಅಲ್ಲಿ ಹೋಗಿ ಅವನನ್ನು ಹಿಡಿದು ಅವನನ್ನು ಎತ್ತಿ ನೆಲಕ್ಕೆ ಇದು ಮಾಡ್ತಾನೆ, ಕುಕ್ಕಿ ಸಾಯಿಸಿ ಬಿಡ್ತಾನೆ ಅಲಂಬುಸನನ್ನು ಘಟೋತ್ಕಚ.
ಓ ಓಕೆ.
ಚೂರು ಚೂರಾಗಿ ಸಾಯ್ತಾನೆ ಅವನು.
ಸೊ ಅಲ್ಲಿಗೆ ಇನ್ನೊಬ್ಬ ವ್ಯಕ್ತಿ ಸತ್ತ.
ಇನ್ನೊಬ್ಬ ವ್ಯಕ್ತಿ ಅಲಂಬುಸ ಅನ್ನೋನು ಆರಂಭದಿಂದ ಬಹಳ ನಷ್ಟ ಮಾಡಿದವನು ಪಾಂಡವರಿಗೆ. duryodhana ನಿಗೆ ಗಟ್ಟಿ ಬಲ ಅವನದ್ದು. ಹಾಗಾಗಿ ಇನ್ನೂ ಒಬ್ಬ ಪರಮ ಪರಾಕ್ರಮಿಯೇ ಹೋದಂತಾಯ್ತು ಅಲ್ಲಿ. ಮತ್ತೆ ಒಬ್ಬ ರಾಕ್ಷಸ ಹೋದ್ನಲ್ಲ, ಅದು ಇನ್ನಷ್ಟು ಪೆಟ್ಟು. ಮಾಯಾಯುದ್ಧ ಅಂತ ಒಂದು ಬಲ ಇರುತ್ತೆ ಅವರಿಗೆ,
ಹ್ಞೂ ಹ್ಞೂ ಸೊ 5 ಜನ ವೀರರು ಇವತ್ತು ಹೋದರು ಆ್ಯಕ್ಚುಲಿ.
ಹೋದರು.
ಹ್ಞೂ ಹ್ಞೂ
ಇನ್ನೊಂದು ಕಡೆಯಲ್ಲಿ ಸಾತ್ಯಕಿಯನ್ನು ದ್ರೋಣರು ಹೋಗಿ ಎದುರಿಸಿದ್ರು ಅಂತ ಹಿಂದೆ ಪ್ರಸ್ತಾಪ ಬಂತಲ್ಲ. ಸಾತ್ಯಕಿ ಎದುರೋಗಿ ಅವರೇ ನಿಂತರು ಅಂತ ಅವನು ಅವರನ್ನೆಲ್ಲ ಕೊಂದ್ನಲ್ಲ, ಆಗ ಅವರ ಯುದ್ಧ ಜೋರಾಗಿ ಮುಂದುವರಿಯತ್ತೆ. ಭಯಂಕರವಾದ ಯುದ್ಧವೇ ಆಗತ್ತೆ. ದ್ರೋಣರನ್ನು ಘಾಸಿಗೊಳಿಸ್ತಾನೆ ಅವನು, ಅವನನ್ನು ಮಾಡ್ತಾರೆ. ಒಂದು ಹಂತದಲ್ಲಿ ದ್ರೋಣರ ಕೈ ಮೇಲಾಗ್ಬಿಡತ್ತೆ.
ಓಕೆ.
ದ್ರೋಣರ ಕೈ ಮೇಲಾಗಿ ಏನು ಮಾಡಬೇಕು ಅಂತ ಗೊತ್ತಾಗದೇ ಇರೋ ಥರ ಆಗಿಬಿಡುತ್ತೆ ಸಾತ್ಯಕಿಗೆ. ಆ ತರಹದಲ್ಲಿ ದ್ರೋಣರ ಕೈ ಮೇಲಾಗತ್ತೆ.
Okay
ಅದನ್ನು ಕಂಡು ಇವರು ಸಿಂಹನಾದ ಮಾಡ್ತಾರೆ ಧಾರ್ತರಾಷ್ಟ್ರ ಪಕ್ಷದವರು. ಅದು ನೋಡಿದ ಕೂಡಲೇ ಯುಧಿಷ್ಠಿರ ಉಳಿದವರಿಗೆ ಹೇಳ್ತಾನೆ, ಸಾತ್ಯಕಿಯ ರಕ್ಷಣೆಗೆ ಎಲ್ಲರೂ ಧಾವಿಸಿ ಅಂತ ಹೇಳ್ತಾನೆ. ಹಾಗಾಗಿ ದೃಷ್ಟದ್ಯುಮ್ನ ಮೊದಲಾದವರೆಲ್ಲ ಸಾತ್ಯಕಿಯ ರಕ್ಷಣೆಗೆ ಅಂತ ಮುನ್ನುಗ್ಗುತ್ತಾರೆ.
okay
ಯುಧಿಷ್ಠಿರನೇ ಭೀಮ, ದೃಷ್ಟದ್ಯುಮ್ನ ಎಲ್ಲರನ್ನೂ ಮುಂದಿಟ್ಟುಕೊಂಡು ಯುಧಿಷ್ಠಿರನೇ ಬರ್ತಾನೆ ಮತ್ತೆ.
ಓಕೆ
ಆವಾಗ ಯುಧಿಷ್ಠಿರ ದ್ರೋಣರೊಂದಿಗೆ ಇದಾಗಿ ಹೋಗಿದ್ನಲ್ಲ, ಈಗ ಮತ್ತೆ ಹಿಂದಿರುಗಿ ಬರ್ತಾನೆ.
okay okay.
ಈಗ ಒಬ್ಬ ದ್ರೋಣರು ಮತ್ತು ಇಷ್ಟು ಜನರ ನಡುವೆ ಜೋರಾದ ಯುದ್ಧ ಆರಂಭ ಆಗತ್ತೆ ಮತ್ತೆ. ಇವರೆಲ್ಲ ಇಷ್ಟು ಜನ ಇದ್ದರೂ ದ್ರೋಣರನ್ನು ಕಣ್ಣೆತ್ತಿ ನೋಡೋಕ್ಕಾಗೋದಿಲ್ಲ, ಆ ಥರದಲ್ಲಿ ಘೋರವಾದ ಯುದ್ಧ ಮಾಡ್ತಾರೆ ದ್ರೋಣರು. ಅಂದರೆ ಯಾರು ಕಾಪಾಡುವರು ಅಂತಲೇ ಗೊತ್ತಾಗದೇ ಇರೋ ಥರ ಪಾಂಡವ ಮಹಾವೀರರ ಪರಿಸ್ಥಿತಿ ಆಗತ್ತೆ. 25 ಜನ ಪಾಂಚಾಲ ಮಹಾವೀರರನ್ನು ಕೊಲ್ತಾರೆ.
ದ್ರೋಣರು. ಹ್ಞೂ
ಧೃಷ್ಟದ್ಯುಮ್ನನಿಗೆ ಅತ್ಯಂತ ಆತ್ಮೀಯರಾದವರನ್ನು ದ್ರೋಣರು ಕೊಲ್ತಾರೆ. 100 ಜನ ಕೇಕಯದ ಮಹಾವೀರರನ್ನು ಕೊಲ್ತಾರೆ. ಪಾಂಚಾಲರು, ಸೃಂಜಯರು, ಮತ್ಸ್ಯರು, ಕೇಕಯರು ಎಲ್ಲವರನ್ನೂ ಕೊಲ್ತಾ ಹೋಗ್ತಾರೆ ದ್ರೋಣರು 100,000 ಸಂಖ್ಯೆಯಲ್ಲಿ. ಇದಾಗ್ತಾ ಇರುವಾಗ, ಈ ಯುದ್ಧ ನಡೀತಾ ಇರುವಾಗ ಅಲ್ಲಿ ಪಾಂಚಜನ್ಯದ ಶಬ್ದ ಕೇಳಿಸತ್ತೆ, ಗಾಂಡೀವದ ಇದು ಕೇಳಿಸತ್ತೆ, ಪಾಂಚಜನ್ಯದ ಘೋಷ ಕೇಳಿಸತ್ತೆ.
ದೇವದತ್ತ ಅಲ್ವಾ?
ಅಲ್ಲ, ದೇವದತ್ತ ಅಲ್ಲ, ಕೃಷ್ಣನ ಪಾಂಚಜನ್ಯದ ಧ್ವನಿ ಕೇಳಿಸತ್ತೆ.
ಓಕೆ.
ಇಲ್ಲಿ ದ್ರೋಣರ ಈ ಗೆಲುವಿನಿಂದಾಗಿ ಇಲ್ಲೊಂದು ಹರ್ಷೋದ್ಗಾರ, ಸಿಂಹನಾದ, ರಣವಾದ್ಯಗಳು ಮೊಳಗ್ತಾ ಇರೋದ್ರಿಂದಾಗಿ ಗಾಂಡೀವದ ಧ್ವನಿ ಕೇಳಿಸೋದಿಲ್ಲ. ಅಲ್ಲಿ ಮಾಡ್ತಾ ಇದ್ದ ಗಾಂಡೀವದ ಟೇಂಕಾರ ಪಾಂಚಜನ್ಯ ಮಾತ್ರ ಕೇಳಿಸತ್ತೆ ಯುಧಿಷ್ಠಿರನ ಕಿವಿಗೆ.
ಹ್ಮ್
ಯುಧಿಷ್ಠಿರನಿಗೆ ಭಯ ಆಗತ್ತೆ, ಇದ್ಯಾಕೆ ಹೀಗೆ ಅಂತ. ಈಗ ಇಬ್ಬರದ್ದು ಶಂಖ ಕೇಳಬೇಕು, ಅಥವಾ ಅವನದ್ದು ಶಂಖ ಕೇಳಿದರೆ ಇವನದ್ದು ಧನುಸ್ಸಿನ ಶಬ್ದ ಕೇಳಬೇಕಲ್ಲ, ಇದು ಕೇಳ್ತಾ ಇಲ್ಲ. ಮತ್ತು ಕೌರವ ಪಾಳೆಯದಲ್ಲಿ ಒಂದು ಹರ್ಷ ಕಾಣ್ತಾ ಇದೆ. ಆ ಹರ್ಷ ಇಲ್ಲಿಯದ್ದಕ್ಕಾಗಿ, ಅಲ್ಲಿಯದಕ್ಕಲ್ಲ. ಅವನಿಗೇನು ಅನ್ಸುತ್ತೆ ಅಂದರೆ ಅರ್ಜುನನಿಗೇನಾದರೂ ಆಯ್ತಾ ಅಂತ ಒಂದು ಭಯ ಆಗತ್ತೆ ಯುಧಿಷ್ಠಿರನಿಗೆ. ಅವನು ಸಾತ್ಯಕಿಯನ್ನು ಕರೀತಾನೆ. ಸಾತ್ಯಕಿಯನ್ನು ಕರೆದು ಗದ್ಗದನಾಗಿ ಕಣ್ಣೀರು ಹರಿಸ್ತಾ ಮಾತಾಡ್ತಾನೆ ಅವನು ಯುಧಿಷ್ಠಿರ. ಬಾಷ್ಪಗದ್ಗದೆಯ ವಾಚ ಮುಖ್ಯಮಾನೋ ಮುಹುರ್ಮುಹುಹು ಅಂತ. ಅಂದರೆ ಏನೋ ಆಗೋಗಿದೆ ಅಂತಲೇ ಅನ್ನಿಸಿಬಿಡತ್ತೆ ಅವನಿಗೆ. ಅವನು ಹೇಳ್ತಾ ಹೋಗ್ತಾನೆ, ನಿನ್ನ ಬಗ್ಗೆ ನಮಗೆ ಬಹಳ ವಿಶ್ವಾಸ ಇದೆ, ನೀನಂಥ ಮಹಾವೀರ, ನೀನಿಂಥ ಮಹಾವೀರ, ಅರ್ಜುನನಿಗೂ ನಿನ್ನ ಬಗ್ಗೆ ಬಹಳ ದೊಡ್ಡ ವಿಶ್ವಾಸ ಇದೆ, ಹಾಗಾಗಿ ನಿನ್ನನ್ನು ನಾವು ಬಹಳ ಇದಾಗಿ ನಂಬಿದ್ದೇವೆ.
ಹ್ಮ್ ಹ್ಮ್ ಸಾತ್ಯಕಿ ಹೇಳ್ತಾ ಇದ್ದಾನೆ.
ಸಾತ್ಯಕಿ ಹೇಳ್ತಾ, ಅರ್ಜುನನಿಗೂ ನಿನ್ನಷ್ಟು ಆತ್ಮೀಯ ಯಾರೂ ಇಲ್ಲ ಅನ್ನೋಷ್ಟು ಆತ್ಮೀಯ, ನಿನಗೆ ಅವನು ಗುರು ಬೇರೆ, ಅರ್ಜುನ ಗುರು, ನಿನ್ನ ಸ್ನೇಹಿತ, ನಿನಗೆ ಸಹೋದರನಂತೆ ಇರೋನು, ಅವನು ಕಷ್ಟದಲ್ಲಿದ್ದಾನೆ ಅಂತ ನನಗನ್ನಿಸ್ತಾ ಇದೆ, ಹಾಗಾಗಿ ನೀನು ಅವನ ಸಹಾಯಕ್ಕೆ ಹೋಗಬೇಕು ಅಂತ ಹೇಳ್ತಾನೆ ಸಾತ್ಯಕಿಗೆ ಯುಧಿಷ್ಠಿರ.
ಹ್ಮ್ ಓಕೆ.
ವಾಸ್ತವವಾಗಿ ಅವತ್ತು ಬೆಳಗ್ಗೆ ಆಗಿದೆ ಅದು. ಸಾತ್ಯಕಿ ಅವನ ಜೊತೆ ಹೊರಟಿದ್ದ ಅರ್ಜುನನ ಜೊತೆಗೆ. ಅದೇ ಅರ್ಜುನ ಅವನನ್ನು ತಡೆದಿರ್ತಾನೆ, ನಾನು ನೋಡ್ಕೊಳ್ತೀನಿ ಅಲ್ಲಿ, ನೀನು ನನ್ನ ಜೊತೆಗೆ ಬರಬೇಡ, ನೀನು ಅಣ್ಣನ ರಕ್ಷಣೆಗಾಗಿ ಇಲ್ಲಿರು ಅಂತ ಹೇಳಿರ್ತಾನೆ.
ಹೌದು, ನೀ ಇಲ್ಲಿರು.
ಆದರೆ ಈಗ ಯುಧಿಷ್ಠಿರ ಹೇಳ್ತಾನೆ, ನೀನು ಹೋಗ್ಬೇಕು ಅಲ್ಲಿಗೆ ಅಂತ. ನಮ್ಮನ್ನ ಭೀಮ ರಕ್ಷಣೆ ಮಾಡ್ತಾನೆ ಇಲ್ಲಿ, ನೀನು ನಮ್ಮ ರಕ್ಷಣೆ ಬಗ್ಗೆ ಯೋಚನೆ ಮಾಡಬೇಡ, ನಮ್ಮ ರಕ್ಷಣೆ ನಾವು ನೋಡ್ಕೊಳ್ತಾನೆ, ಹಾಗಾಗಿ ನೀನು ನಿಶ್ಚಿಂತನಾಗಿ ಅರ್ಜುನನ ರಕ್ಷಣೆಗೆ ಹೊರಟು ಬಿಡು, ಯಾಕೆ ಅಂದರೆ ನನಗೆ ತುಂಬ ಭಯ ಆಗ್ತಾ ಇದೆ ಅಂತ ಮತ್ತೆ ಮತ್ತೆ ಹೇಳ್ತಾನೆ ಅವನು.
ಸೊ ಅಲ್ಲಿಗೆ ಸಾತ್ಯಕಿ ಆ ಕಡೆ ಹೊರಡ್ತಾನೆ.
ಸಾತ್ಯಕಿಗೆ ಹೇಳ್ತಾನೆ, ಈಗ ಸಾತ್ಯಕಿ ಹೊರಡಬೇಕು.
ಹೇಳ್ತಾನೆ. ಸಾತ್ಯಕಿ ಏನು ಹೇಳ್ತಾನೆ ಅನ್ನೋದನ್ನ ನಾವು ನೋಡೋಣ.
ಹ್ಮ್ ಹ್ಮ್ ಹ್ಮ್.
ಸೊ ಹೀಗೆ ಎರಡು ರಣಾಂಗಣದಲ್ಲಿ, ಅಂದರೆ ಎರಡು ಕಡೆ ಯುದ್ಧ ನಡೀತಾ ಇರೋದನ್ನ ವ್ಯಾಸರು ಹೇಗೆ ಹೇಳಿದ್ದಾರೆ ಅನ್ನೋದನ್ನ ಸಂಪತ್ ಸರ್ ತುಂಬ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಈಗ ಮುಂದಿನ ಭಾಗದಲ್ಲಿ ಬಹುಶಃ ನಾವು ಅರ್ಜುನನ ಕಡೆ, ಯಾಕಂದರೆ ಅರ್ಜುನನ ಕಡೆ ಒಂದಷ್ಟು ಡೆವಲಪ್ಮೆಂಟ್ ಆಗಿದೆ ಅಂತ ಅನ್ನಿಸ್ತಾ ಇದೆ, ಅಲ್ಲಿ ನಾವು ಹೋಗ್ತೀವಾ ಅಥವಾ ಇಲ್ಲೇ ಮುಂದುವರಿತಾ ಕಥೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇರ್ತೇನೆ. ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಈ ಎಲ್ಲವನ್ನು ನಮಗೆ ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಇದು ಮಹಾಭಾರತ ರಹಸ್ಯಗಳು, the secrets of Mahabharata ಈ ಕಾರ್ಯಕ್ರಮದ ಮತ್ತೊಂದು ಕಂತು, 14ನೇ ದಿನದ ಯುದ್ಧ. ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು, the secrets of Mahabharata. ನಮಸ್ಕಾರ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.